Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಬಾರವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಆ ತಂದೆಯ ಆಶೀರ್ವಾದ ಎಲ್ರಿಗೂ ಸಿಗಬೇಕು ಅಂತ ನಾನು ಕೂಡ ಬಯಸ್ತೀನಿ. ಈಗ ಬಾಬಾರವರ ಒಂದು ಸಂದೇಶಗಳನ್ನು ಕೂಡ ನಾವು ಈ ಮುಖಾಂತರ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಾಬಾರವರು ಅಂದರೆ ಶಿರಡಿ ಸಾಯಿಬಾಬಾರವರು ಪವಾಡ ಪುರುಷರೆಂದೇ ನಾವು ಆ ತಂದೆಯನ್ನು ಕರಿತೀವಿ. ಸಾಯಿಬಾಬಾರವರ ಪವಾಡಗಳು, ಶ್ರೀಮಂತರು ಭಿಕ್ಷುಕರಾಗ್ತಾರೆ, ಭಿಕ್ಷುಕರು ಬಂಗಲೆಯಲ್ಲಿರ್ತಾರೆ. ಈ ರೀತಿ ಎಷ್ಟೋ ಪವಾಡಗಳನ್ನು ಆ ತಂದೆ ಅವರು ಇರುವ ಕಾಲಾಂತರದಲ್ಲಿ ಎಷ್ಟೋ ಪವಾಡಗಳು ನಡೆದಿದೆ. ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ವಾಸಿಯಾಗಿದೆ. ನಾವು ಏನೇ ಕಳ್ಕೊಂಡಿದ್ರೂ ಅದಕ್ಕೆ ಯಾವ ರೀತಿ ನಮಗೆ ದಾರಿ ತೋರಿಸ್ತಾ ಇದ್ರು ಅನ್ನೋದು ಎಷ್ಟೋ ವಿಚಾರಗಳಿದೆ ಸ್ನೇಹಿತರೆ. ಬಾಬಾರವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಾಗಿದ್ದರು. ಅವರು ಯಾರನ್ನು ಜಾತಿ, ಮತ ಮತ್ತು ಆರ್ಥಿಕ ಸ್ಥಿತಿಗಳಿಗೆ ಅನುಗುಣವಾಗಿ ಪರಿಗಣಿಸ್ತಾ ಇರಲಿಲ್ಲ. ಬರೀ ಮನುಷ್ಯರು ಮಾತ್ರವಲ್ಲ, ಪ್ರಾಣಿಗಳನ್ನು ಅವರು ಎಷ್ಟು ಸಮಾನವಾಗಿ ಪ್ರೀತಿಸ್ತಾ ಇದ್ದರು. ಎಷ್ಟೋ ಸಲ ತಮ್ಮ ಭಕ್ತರ ಮನೆಗಳಲ್ಲಿ ಅವರು ಪ್ರಾಣಿಗಳ ರೂಪದಲ್ಲೇ ಬಂದು ಅವರ ಮನೆಯ ಪ್ರಸಾದ ಸ್ವೀಕರಿಸುತ್ತಿದ್ದರು. ಒಮ್ಮೆ ಅವರ ಭಕ್ತರಾದ ದಾಮ್ಯ ಎಂಬುವವನು ಬಾಬಾರನ್ನು ತಮ್ಮ ವಠಾರಕ್ಕೆ ಊಟಕ್ಕೆ ಆಹ್ವಾನಿಸಿದ್ದ. ಅಂದರೆ ಬಡವ ಬಲ್ಲಿದ, ಇವನು ಶ್ರೀಮಂತ ಬಡವ ಅನ್ನುವ ಯಾವುದೇ ಒಂದು ಆ ತಂದೆಗೆ ಇರಲಿಲ್ಲ. ಜಾತಿ ಧರ್ಮ ಎಲ್ಲದಕ್ಕೂ ಮೀರಿ ಎಲ್ಲರೂ ಸಮಾನರು ಅಂತ ಅಂದ್ಕೊಳ್ತಾ ಇದ್ರು. ಈಗ ಯಾವಾಗಲೂ ಸರಳವಾದ ವಿಧಾನಗಳಲ್ಲೇ ನಮಗೆ ನಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಕಾಣುತ್ತೆ. ಆದರೆ ಅದನ್ನು ನಾವು ಒಪ್ಕೊಳ್ಳೋದಕ್ಕೆ ಸಿದ್ಧ ಇರೋದಿಲ್ಲ. ಯಾವುದೋ ಒಂದು ಪವಾಡಗಳು ನಡಿಬೇಕು ನಮ್ಮ ಜೀವನದಲ್ಲಿ, ಕ್ಷಣ ಮಾತ್ರದಲ್ಲೇ ನಮಗೆ ಎಲ್ಲ ಚೇಂಜ್ ಆಗಿಬಿಡಬೇಕು ಅನ್ನುವ ಮನಸ್ಥಿತಿ ನಮ್ಮಲ್ಲಿ ತುಂಬಿಕೊಂಡಿರೋದ್ರಿಂದ ಯಾವ ಪರಿಹಾರಗಳು ಮಾಡಿಕೊಂಡ್ರೂ ಅಷ್ಟೇ, ಯಾವ ಮಂತ್ರ ಜಪಗಳು ಮಾಡಿಕೊಂಡ್ರೂ ಅಷ್ಟೇ, ತಂದೆಯ ಸಂದೇಶವನ್ನೇ ಒಂದು ಇಲ್ಲಿ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಅದು ಯಾವುದು ಅಂದರೆ, ಆ ಕಾಲದಲ್ಲಿ ಅಂದರೆ ಸಾಯಿಬಾಬಾರವರು ಇರುವಂಥ ಕಾಲದಲ್ಲಿ ಒಬ್ಬ ಭಕ್ತ ತುಂಬ ಬಡವ, ತಿನ್ನೋದಕ್ಕೂ ಕೂಡ ಊಟ ಇರಲಿಲ್ಲ. ಆ ಭಕ್ತ, ತಂದೆ ಯಾವಾಗಲೂ ನಾವು ಒಂದು ಹೊತ್ತು ತಿಂದರೆ ಮೂರು ಹೊತ್ತು ಉಪವಾಸ ಇರಬೇಕು, ಆ ರೀತಿ ನಮ್ಮ ಮನೆಯ ಪರಿಸ್ಥಿತಿ ಇದೆ, ನಾವು ಯಾವ ಥರ ನಡ್ಕೊಂಡ್ರೆ ನಮಗೆ ಒಳ್ಳೆಯ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ ಅಂತಂದ್ಬಿಟ್ಟು ಕೇಳೋದು. ಆಗ ಬಾಬಾರವರು ತಿಳಿಸೋದು ಏನು ಅಂದರೆ, ಮಗು ನೀನು ಯಾವಾಗಲೂ ಅಷ್ಟೇ ಯಾವ ಚಿಕ್ಕ ಕೆಲಸನಾದರೂ ತೊಂದರೆ ಇಲ್ಲ, ಆ ಕೆಲಸನ ಪ್ರೀತಿಸಿ ಪ್ರೀತಿಸಿ ಮಾಡು. ಅಂದರೆ ಆ ಕೆಲಸನ ಸಂತೋಷದಿಂದ ನಿನ್ನ ಮನಸ್ಸಿನಿಂದ ನೀನು ಆ ಕೆಲಸವನ್ನು ಮಾಡ್ತಾ ಹೋಗು, ಆ ಕೆಲಸದಲ್ಲಿ ನೀನು ಜಯಶೀಲನಾಗುವೆ ಅಂತ ಆ ತಂದೆ ಹೇಳ್ತಾನೆ. ನಾವು ಇವಾಗ ಈಗಿನ ಮನಸ್ಥಿತಿ ಯಾವ ಥರ ಇದೆ ಅಂದರೆ, ನಮಗೆ ಈ ಕೆಲಸ ಇಷ್ಟ ಇಲ್ಲ ಅಂತ ಏನಾದರೂ ಸೆಟ್ ಆಗಿಬಿಟ್ರೆ ಮನಸ್ಸಲ್ಲಿ ಆ ಕೆಲಸದ ಬಗ್ಗೆ ನಾವು ತುಂಬ ಕೀಳರಿಮೆಯಿಂದ ಮಾತಾಡ್ತಾ ಇರ್ತೀವಿ, ನಮ್ಮ ಬಗ್ಗೆನೇ ನಾವು ಬೈಕೊಳ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ನಮಗಿಂತ ಕೆಳಮಟ್ಟದಲ್ಲಿ ನಾವಾದರೂ ಈ ಕೆಲಸದಲ್ಲಿ ಇಷ್ಟು ದುಡೀತಾ ಇದ್ದೀವಿ, ಒಂದು 100 ರೂಪಾಯಿ ಬರ್ತಾಯಿದೆ, ಆ ಥರ ನಮಗಿಂತ ಕಡಿಮೆ ಇರುವವರು ಪಾಪ ಅವ್ರಿಗೆ ಕೈ ಕಾಲಿಲ್ಲ, ಅವರು 100 ರೂಪಾಯಿ ಕೂಡ ಸಂಪಾದನೆ ಮಾಡೋದಕ್ಕೆ ಆಗ್ತಾಯಿಲ್ಲ, ಅವ್ರು ಯಾವ ಥರ ಇರ್ತಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಯಾವಾಗಲೂ ನಮಗಿಂತ ಶ್ರೀಮಂತರನ್ನ ನಾವು ನೋಡಿ ಅವರ ಸಮಾನವಾಗಿ ನಾವು ಇರಬೇಕು ಅಂತ ಅಂದ್ಕೊಳ್ಬಾರ್ದು. ನಮಗಿಂತ ಕೆಳಮಟ್ಟದಲ್ಲಿ ಯಾರಿರ್ತಾರೋ ಅವ್ರನ್ನ ನೋಡಿ ನಾವು ನೋಡಿ ಅವ್ರಿಗಿಂತ ಒಂದು ಉತ್ತಮ ಸ್ಥಾನ ಅಂದರೆ ಆ ದೇವರು ನಮಗೆ ಕೈ ಕಾಲು ದುಡಿಯುವ ಶಕ್ತಿ ಕೊಟ್ಟಿದ್ದಾನೆ ಅಂತ ನಾವು ಯಾವಾಗ ಮನಸ್ಸಿನಲ್ಲಿ ಸಕಾರಾತ್ಮಕ ಯೋಚನೆ ಮಾಡ್ಕೊಳ್ತೀವೋ ಆಗ ಮುಂದುವರಿಸ್ಕೊಳ್ತಾ ಹೋಗ್ತೀವಿ. ಆಗ ಈ ರೀತಿ ಹೇಳ್ತಾರೆ ಬಾಬಾರವರು, ಮಗು ಪ್ರತಿನಿತ್ಯ ನೀನು ನಿನ್ನ ಕೆಲಸದಲ್ಲಿ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡುತ್ತಾ ಹೋಗು, ಒಂದು ಉತ್ತಮ ಸ್ಥಾನವನ್ನು ನೀನು ಗಳಿಸ್ತೀಯಾ ಅಂತಂದ್ಬಿಟ್ಟು. ಆ ಹುಡುಗ ಏನು ಮಾಡೋದು, ಹಾಲು ಹಾಕೋದು, ಪೇಪರ್ ಹಾಕೋದು ಮನೆ ಮನೆಗೂ ಸ್ನೇಹಿತರೆ. ಪ್ರತಿನಿತ್ಯ ಆ ಕೆಲಸ ಮಾಡುತ್ತಾ ಒಂದು ಸಮಯದಲ್ಲಿ ಎಷ್ಟು ಶ್ರೀಮಂತನಾಗ್ತಾನೆ ಅಂದರೆ, ಈ ರೀತಿ ಸಾವಿರಾರು ಮಕ್ಕಳಿಗೆ, ಬಡ ಮಕ್ಕಳಿಗೆ, ಬಡವರಿಗೆ ದಾನ ಮಾಡುವಷ್ಟು ಶ್ರೀಮಂತನಾಗ್ತಾನೆ. ಅಂದರೆ ನಮ್ಮಲ್ಲೂ ಕೂಡ ಆ ಮಂತ್ರನ ಫಾಲೋ ಮಾಡಬೇಕು. ಮಂತ್ರ ಅಂದರೆ ಪಾಸಿಟಿವ್, ಸಕಾರಾತ್ಮಕವಾಗಿ ನಾವು ಯೋಚನೆ ಮಾಡಬೇಕು. ನಮ್ಮ ಕೆಲಸನ ನಾವು ಪ್ರೀತಿ ಮಾಡಬೇಕು. ಅದರಲ್ಲೇ ಶ್ರದ್ಧೆಯಿಂದ ಮಾಡ್ಕೊಳ್ತಾ ಹೋದರೆ ನಮ್ಮನ್ನು ನಾವು ಬೈಕೊಳ್ಳೋದನ್ನು ಮೊದಲು ಬಿಡಬೇಕಾಗುತ್ತೆ. ಯಾವಾಗಲೂ ನಮ್ಮ ಬಗ್ಗೆ ನಮಗೇನೆ ಕೀಳರಿಮೆ ಇದ್ದರೆ ನಾವು ಯಶಸ್ಸನ್ನು ಗಳಿಸೋದಿಲ್ಲ. ನಮ್ಮನ್ನು ನಾವು ಪ್ರೀತಿಸಬೇಕು, ಆಗ ಮಾತ್ರ ನಮಗೆ ಒಳ್ಳೆಯ ಜೀವನ ಸಿಗುತ್ತೆ ಅಂತ ಬಾಬಾರವರು ಪ್ರತಿದಿನ ತಿಳಿಸ್ತಾ ಇದ್ದರು. ಅದರಿಂದ ಅದನ್ನು ನಾವು ಫಾಲೋ ಮಾಡೋದು ತುಂಬ ಸುಲಭ. ಆದರೆ ನಾವು ಯಾರು ಮಾಡ್ತೀವಿ ಹೇಳಿ? ಮಾಡೋದು ಇಲ್ಲ, ಮಾಡೋಕ್ಕಾಗಲ್ಲ. ಏಕೆಂದರೆ ಇಷ್ಟು ಸರಳ ವಿಧಾನಗಳನ್ನ ಎಷ್ಟೋ ನಮ್ಮ ಮಧ್ಯೆ ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಈ ಥರ ಸಂದೇಶಗಳನ್ನ ನಾವು ಕೇಳ್ತಾನೆ ಇರ್ತೀವಿ, ಆದರೆ ಕೇಳಿ ಅಲ್ಲೇ ಬಿಟ್ಬಿಡ್ತೀವಿ, ಅದನ್ನು ಫಾಲೋ ಮಾಡೋದಕ್ಕೆ ಹೋಗೋದಿಲ್ಲ. ಯಾರು ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ ಅವರು ಯಶಸ್ವಿ ವ್ಯಕ್ತಿಗಳಾಗ್ತಾರೆ ಸ್ನೇಹಿತರೆ. ಅದರಿಂದನೇ ಒಂದು ದೊಡ್ಡ ಯಶಸ್ವಿ ವ್ಯಕ್ತಿ ಆಗೋದು ಅಂದರೆ ಈ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ತುಂಬ ಸೂಕ್ಷ್ಮವಾಗಿ ನೋಡಿ ಅದನ್ನು ಅವರು ಅನುಕರಣೆ ಮಾಡ್ತಾರೆ. ಅನುಕರಣೆ ಮಾಡೋರು ಯಾರಿರ್ತಾರೆ ನೋಡಿ, ಅವರು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತಲ್ಲ ನಾಳೆ ನಿಂತ್ಕೊಳ್ತಾರೆ ಅನ್ನೋದಕ್ಕೆ ಸಾಯಿಬಾಬಾರವರ ಮಾತುಗಳಲ್ಲೇ ತಿಳಿಸಿದ್ದಾರೆ. ಅದರಿಂದ ಅದನ್ನು ನಾವು ಕೂಡ ಫಾಲೋ ಮಾಡೋಣ ಪ್ರತಿನಿತ್ಯ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.